ಕಟಕ ರಾಶಿಯ ಸೆಪ್ಟೆಂಬರ್ ತಿಂಗಳ ನಾಲ್ಕನೇ ವಾರ ಭವಿಷ್ಯ. ಈ ವಾರದಲ್ಲಿ ನಿಮ್ಮ ಮನಸ್ಸು ಶಾಂತವಾಗಿರಲು ಪ್ರಯತ್ನಿಸಬೇಕು. ಕೆಲಸಗಳಲ್ಲಿ ಸ್ವಲ್ಪ ತಡವಾಗಬಹುದು ಕ್ಷಣ ಲಕ್ಷಣಗಳಿವೆ. ಆದರೆ ಧೈರ್ಯ ಕಳೆದುಕೊಳ್ಳಬೇಡಿ. ಹೊಸ ಯೋಜನೆಗಳು ನಿಧಾನವಾಗಿ ಮುಂದುವರಿಯುತ್ತವೆ. ಕುಟುಂಬದಲ್ಲಿ ಒಗ್ಗಟ್ಟು ಹೆಚ್ಚಾಗುತ್ತದೆ. ವೃತ್ತಿ ಮತ್ತು ಉದ್ಯೋಗ. ಉದ್ಯೋಗದಲ್ಲಿರುವವರಿಗೆ ಹೊಸ ಜವಾಬ್ದಾರಿಗಳು ಬರಬಹುದು. ಸಹೋದ್ಯೋಗಿಗಳ ಸಹಕಾರ ಸಿಗುತ್ತದೆ. ಬಾಕಿ ಇದ್ದ ಕೆಲಸಗಳು ಈ ವಾರ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಲಾಭ ನಿಧಾನವಾಗಿ ಹೆಚ್ಚಾಗುತ್ತದೆ. ಆರ್ಥಿಕ ಸ್ಥಿತಿ. ಹಣಕಾಸು ಸ್ಥಿರವಾಗಿರುತ್ತದೆ. ಕೆಲವು ಹಳೆಯ ಬಾಕಿ ಹಣ ಕೈಗೆ ಸಿಗಬಹುದು. ಅನವಶ್ಯಕ ಖರ್ಚುಗಳು ತಪ್ಪಿಸುವುದು ಒಳ್ಳೆಯದು. ಹೂಡಿಕೆ ಮಾಡುವ ಮುನ್ನ ಆಲೋಚಿಸಿ. ಕುಟುಂಬ ಮತ್ತು ಸಂಬಂಧಗಳಲ್ಲಿ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಹಿರಿಯರಿಂದ ಆಶೀರ್ವಾದ ಸಿಗುತ್ತದೆ. ದಾಂಪತ್ಯ ಜೀವನದಲ್ಲಿ ಸೌಹಾರ್ದತೆ ಹೆಚ್ಚುತ್ತದೆ. ಪ್ರೇಮಿಗಳಿಗೂ ಉತ್ತಮ ಸಮಯ. ಆರೋಗ್ಯ. ಸಾಮಾನ್ಯ ಆರೋಗ್ಯ ಉತ್ತಮವಾಗಿರುತ್ತದೆ. ಆದರೆ ಮಾನಸಿಕ ಒತ್ತಡ ಹೆಚ್ಚಾಗದಂತೆ ನೋಡಿಕೊಳ್ಳಿ. ವಿಶ್ರಾಂತಿ ಮತ್ತು ಧ್ಯಾನ ಉಪಯುಕ್ತ. ಶುಭ ದಿನಗಳು ಶುಕ್ರ ಬುಧವಾರ ಮತ್ತು ಶುಕ್ರವಾರ. ಶುಭ ಸಂಖ್ಯೆ ಎರಡು ಏಳು. ಶುಭ ಬಣ್ಣ ಬಿಳಿ ಪಚ್ಚೆ. ದಿನವಾರು ಭವಿಷ್ಯ. ಸೋಮವಾರ ಹೊಸ ಕೆಲಸಗಳಿಗೆ ಶುಭಾರಂಭ. ಕುಟುಂಬದಲ್ಲಿ ಸಂತೋಷ, ಮಾನಸಿಕ ಶಾಂತಿ. ಮಂಗಳವಾರ ಸ್ವಲ್ಪ ಒತ್ತಡ ಹೆಚ್ಚಾಗಬಹುದು, ಆದರೆ ಅಗತ್ಯ. ಹಣಕಾಸಿನಲ್ಲಿ ಎಚ್ಚರಿಕೆ. ಬುಧವಾರ ಯಶಸ್ಸಿನ ಸೂಚನೆಗಳು, ಕೆಲಸದಲ್ಲಿ ಮೆಚ್ಚುಗೆ ಸಿಗುತ್ತದೆ, ಸ್ನೇಹಿತರಿಂದ ಸಹಾಯ. ಗುರುವಾರ ಹಳೆಯ ಬಾಕಿ ಕೆಲಸ ಮುಗಿಯುವ ದಿನ, ಆರ್ಥಿಕ ಲಾಭದ ಅವಕಾಶ. ಶುಕ್ರವಾರ ಆರೋಗ್ಯದ ಕಡೆ ಗಮನ ಕೊಡಬೇಕು, ಕುಟುಂಬದಲ್ಲಿ ಚಿಕ್ಕ ಸಂತೋಷ, ಪ್ರೇಮಿಗಳಿಗೆ ಶುಭ. ಶನಿವಾರ ವ್ಯಾಪಾರದಲ್ಲಿ ಲಾಭ, ಸಾಮಾಜಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಿರಿ, ಶುಭ ಸಂದೇಶ. ಭಾನುವಾರ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಒಳ್ಳೆಯ ದಿನ, ಮನಸ್ಸಿಗೆ ಶಾಂತಿ, ಕುಟುಂಬದೊಂದಿಗೆ ಸಮಯ ಕಳೆಯುವಿರಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.